ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ ಡಿಸೈನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಸ್ಲೀವು ಅಳತೆ ಪ್ರಕಾರ ಕಟ್ಟಿಂಗ್ನ ಮಾಡ್ಕೊಂಡಿದ್ದೀನಿ. ಸೊ ಸ್ಲೀವ್ ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಯಾವುದೇ ರೀತಿ ಸುಕ್ಕು ಬರದೇ ಇರೋ ರೀತಿ ಕಟಿಂಗ್ ಮಾಡೋ ಮೆಥಡ್ನ. ಸೊ ಅದನ್ನು ಐ ಕಾರ್ಡೆಲ್ಲ ಹಾಕಿರ್ತೀನಿ, ಸೊ ಅದನ್ನು ನೋಡಿ. ಸೊ ಇದು ಬಂದು ಮೇನ್ ಕ್ಲಾತು. ಸೊ ನಾನೀಗ ಲೈನಿಂಗ್ ಏನಿದೆ ಇದನ್ನು ಅಳತೆ ಪ್ರಕಾರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಡಿಸೈನ್ ಕಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬಂದು ಬಾರ್ಡ್ರು ಇದೆ. ಸೊ ಬಾರ್ಡ್ರಲ್ಲೂ ಕೆಳಗಡೆ ಡಿಸೈನು, ಮೇಲ್ ಡಿಸೈನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ. ಸೊ ನಾನೀಗ ಇಲ್ಲಿ ಮೇನ್ ಕ್ಲಾತ್ ಏನಿದೆ ಆ ಬಾರ್ಡ್ರು ಅಳತೆ ತಗೊಂಡು ಡಿಸೈನ್ ಮಾರ್ಕ್ ಮಾಡಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಇದು ಬಾರ್ಡ್ರು. ಈ ಬಾರ್ಡ್ರು ಎಷ್ಟು ಇಂಚಿದೆ ಅದನ್ನು ಕರೆಕ್ಟಾಗಿ ಫಸ್ಟು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಯಾಕಂದರೆ ಆ ಬಾರ್ಡ್ರನ್ನ ಬಿಟ್ಟು ನಾವು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಹಾಗಾಗಿ ನೋಡಿ, ಕರೆಕ್ಟಾಗಿ ಇಲ್ಲಿ ಬಾರ್ಡ್ರ್ ಅನ್ನೋದು ಇಲ್ಲಿಗೆ ಬರುತ್ತೆ. ಈಗ ನಾವು ಮೇಲ್ಗಡೆ ಡಿಸೈನ್ ಅನ್ನೋದು ಮಾಡ್ಕೋಬೇಕು. ಸೊ ಎರಡು ಸ್ಲೀವು ಏನಿದೆ ಎರಡು ಸೇಮ್ ಒಟ್ಟಿಗೆ ಕಟ್ ಮಾಡ್ಕೊಂಬಿಟ್ರೆ ಒಳ್ಳೆಯದು. ಎರಡು ಸೆಟ್ ಮಾಡ್ಕೊಂಡಿದ್ದೀನಿ. ಬಾರ್ಡ್ರ್ ಏನಿದೆ ಬಾರ್ಡ್ರಿಗಿಂತ ಚೂರು ಮೇಲ್ಗಡೆನ ಇದು ಮಾರ್ಕಿಂಗ್ ಅನ್ನೋದು ಮಾಡಬೇಕು. ಯಾಕಂದರೆ ಬಾರ್ಡ್ರ್ ಇಲ್ಲಿರೋದ್ರಿಂದ ಮಡ್ಚಿ ಹೊಲಿಬೇಕಾದ್ರೆ ಇದು ಗ್ಯಾಪ್ ಅನ್ನೋದು ಇಲ್ಲಿಗೆ ಬರಬೇಕು ಡಿಸೈನು. ಹಾಗಾಗಿ ಒಂದು 3/4 ಇಂಚಾದರೂ ಗ್ಯಾಪ್ ಅನ್ನೋದು ತಗೋಬೇಕು. ಸೊ ಈಗ ಇಲ್ಲಿ ನಾವು ಸ್ಮಾಲ್ ಡಿಸೈನ್ ಮಾಡಬೇಕಾಗಿರೋದ್ರಿಂದ ಇಲ್ಲಿ ನಾನು ಒಂದು 1/4 ಇಂಚಿಗಿಂತ ಮಾತ್ರ ಜಾಸ್ತಿ ತೊಗೊತಾ ಇದ್ದೀನಿ, 1 ಪಾಯಿಂಟು. ಇಲ್ಲೂ ಅಷ್ಟೇ 1 ಇಂಚು ಅಥವಾ 1.5 ಇಂಚು ಗ್ಯಾಪ್ ಕೊಡಬೇಕು ಇಲ್ಲಿ. ಇಲ್ಲೂ ಸೇಮು ಒಂದು 1/4 ಇಂಚಿಗಿಂತ 1 ಪಾಯಿಂಟು ಜಾಸ್ತಿನೇ ಮಾರ್ಕಿಂಗ್ ಮಾಡ್ಕೋಬೇಕು. ಈಗ ಇಲ್ಲಿ ಒಂದು ಲೈನನ್ನು ಹಾಕೊಂಡ್ಬಿಟ್ಟು ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಸೇರಿಸ್ಬೇಕು. ಈಗ ಇದನ್ನು ನಾವು 3 ಪಾರ್ಟು ಮಾಡ್ಕೋಬೇಕು. ಇದನ್ನು ನಾನೀಗ 1.75 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ 1.75 ಇಂಚು, 1.75 ಇಂಚು. ಸೊ ಇಲ್ಲೂ ಕೂಡ 1.75 ಇಂಚು ಜಾಸ್ತಿ ಬರ್ತಾ ಇದೆ. ಹಾಗಾಗಿ ಇಲ್ಲಿ 1 ಪಾಯಿಂಟ್ ಈ ಕಡೆನ ಹಾಕೊತೀನಿ ನಾನು ಗೆರೆನ. ಸೊ ಅವಾಗ ಇಲ್ಲಿ ಕರೆಕ್ಟಾಗಿ ಸರಿಯಾಗಿ ಬರುತ್ತೆ. ಸೊ ಇವಾಗ ಇದು ಕರೆಕ್ಟಾಗಿದೆ. ನಾನೀಗ ಈ ಡಿಸೈನ್ ಏನಿದೆ ಎಲೆ ಶೇಪು ತೆಗಿತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಇದನ್ನು ಫಸ್ಟ್ ನಾವು ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಸೊ ಇದು ಕರೆಕ್ಟಾಗಿ ಒಂದೇ ಸಮ ಬರಬೇಕು ಅಂದರೆ ಯಾವ ರೀತಿ ಕಟ್ ಮಾಡಬೇಕು ಅಂತ ತಿಳಿಸ್ತೀನಿ. ಸೊ ಇದೇನು ಕಟ್ ಮಾಡಿದ್ವಿ ಇದನ್ನು ಮತ್ತೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಆದಷ್ಟು ತುದಿಗೆ ಇದನ್ನು ಕಟ್ ಮಾಡ್ಕೋಬೇಕು. ಸೊ ಇದನ್ನು ಇಟ್ಬಿಟ್ಟು ಇದನ್ನು ಮತ್ತೆ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಈಗ ಇದನ್ನು ಇಟ್ಬಿಟ್ಟು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ. ಈ ಒಂದು ಡಿಸೈನ್ ಏನಿದೆ ಇದನ್ನು ನಾವು ತಿರುಗಿಸಿ ಹೊಲಿಬೇಕು. ಸೊ ಇದು ಮಧ್ಯದಲ್ಲಿ ಕಟ್ ಆಗಿರಬೇಕು. ಸೊ ಈಗ ನಾನು ಮೇಯ್ನ್ ಕ್ಲಾತ್ಗೆ ಇದನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಾವು ತಿರುಗಿಸಿ ಹೊಲಿಬೇಕು. ಈ ಡಿಸೈನ್ ಏನಿದೆ ತಿರುಗಿಸಿ ಹೊಲಿಬೇಕು. ಹಾಗಾಗಿ ಸೊ ಇಲ್ಲಿ ಕರೆಕ್ಟಾಗಿ ನಾವು ಸೆಟ್ ಮಾಡ್ಕೋಬೇಕು. ಸೊ ಈಗ ಇದು ಪಿನ್ ಮಾಡಿಕೊಂಡು ನಾನು ನೀಟಾಗಿ ಹೊಲಿತೀನಿ. ಫಸ್ಟು ಈ ಡಿಸೈನ್ನ ಹೊಲ್ಕೋಬೇಕು. ಸೊ ನೋಡಿ, ಈಗ ಈ ಡಿಸೈನ್ ಏನಿದೆ 1/4 ಇಂಚು ಗ್ಯಾಪಲ್ಲಿ ಹೊಲಿಬೇಕು.
1/4 ಇಂಚು ಗ್ಯಾಪಲ್ಲಿ ಚೂರು ಹೊಲಿಬೇಕು. ಅಂದರೆ ಆ ತುದಿ ಏನು ಬರುತ್ತೆ ಎಡ್ಜು, ಅದಕ್ಕೆ ಮಾತ್ರ ಚೂರು ಒಳಗಡೆನೆ ಪಾಯಿಂಟಷ್ಟು ಒಳಗೆ ಹೊಲಿಗೆ ಅನ್ನೋದು ಹಾಕೋಬೇಕು. ಆವಾಗ ಅದು ಏನಿದೆ ಚೂಪೊಂದು ಶಾರ್ಪು ಅದು ನೀಟಾಗಿ ಹೊರಗೆ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನೀಗ ಫುಲ್ಲು ಇದೇ ಮೆಥಡಲ್ಲೇ ಹೊಲ್ಕೊತೀನಿ. ಡಿಸೈನ್ ಏನಿದೆ ಅದು ನೀಟಾಗಿ ಬರಬೇಕು ಅಂದರೆ ಚೂರು ಅದು ಚೂಪು ಬರುತ್ತಲ್ವ ಕಟ್ಟಿಂಗು, ಅಲ್ಲಿ ಚೂರು ಒಂದು ಪಾಯಿಂಟಷ್ಟು ದೂರ ಹೊಲಿಗೆ ಅನ್ನೋದು ಇರಬೇಕು. ಉಳಿದಿದ್ದ ಕಡೆ 1/4 ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕೋಬೇಕು. ಸೊ ತುಂಬ ಇದು ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥ ಒಂದು ಸ್ಲೀವ್ ಡಿಸೈನ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಲೀವ್ ಡಿಸೈನು ಇಷ್ಟಪಟ್ಟು ಹೊಲ್ಸ್ಕೊಂಡು ಹಾಕೊತಾ ಇದ್ದಾರೆ. ಸೊ ಯಾರಿಗಾದರೂ ಇದು ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಯಾರ್ಯಾರು ಈ ಒಂದು ಡಿಸೈನ್ನ ಹೊಲಿಸಿ ಹಾಕೊಂಡಿದ್ದೀರಾ ಅಂತ.
ಈಗ ಒಳಗಡೆ ಮೇಯ್ನ್ ಕ್ಲಾತ್ ಏನಿದೆ ಎಕ್ಸ್ಟ್ರಾ ಕ್ಲಾತ್ ಅದನ್ನು ನೀಟಾಗಿ ಲೈನಿಂಗ್ ಯಾವ ಶೇಪ್ ಇದೆ ಅದೇ ಶೇಪಲ್ಲೇ ಕಟ್ ಮಾಡ್ಕೊಬೇಕು. ಸೊ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ಹಾಗೆ ಹಳೆ ವೀಡಿಯೋಗಳು ಕೂಡ ತುಂಬ sleeve design ಏನಿದೆ ಅದನ್ನು ಹೊಲಿದು ಹಾಕಿದ್ದೀನಿ ನಾನು ವಿಡಿಯೋ ಮಾಡಿ. ಸೊ sleeve design ಇಷ್ಟಪಡೋರು ಯಾರಿಗಾದರೂ ಬೇಕು ಅಂದರೆ ನನ್ನ ಚಾನಲ್ಲು ನೋಡಿ, ಸುಮಾರು ಸ್ಲೀವ್ ಡಿಸೈನು ಅದರಲ್ಲಿ ಸಿಗುತ್ತೆ. ಸೊ ನೋಡಿ, ಇದು ಕಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಅಲ್ಲಲ್ಲೇ ಕಂಪಲ್ಸರಿ ಮೂಲೆ ಏನಿದೆ ಅಲ್ಲಿ ಎಲ್ಲ ಕಡೆನೂ ಈ ರೀತಿ ಅಲ್ಲಲ್ಲೇ ಕಚ್ಚ ಹೊಡ್ಕೋಬೇಕು. ಫಿನಿಶಿಂಗ್ ಏನಿದೆ ತಿರುಗಿಸಿ ಹೊಲಿತೀವಲ್ವ, ಆವಾಗ ನೀಟಾಗಿ ಅದು ಬರುತ್ತೆ, ಸುಕ್ಕಿಲ್ಲದೆ ನೀಟಾಗಿ ಕೂರುತ್ತೆ. ಸೊ ಈಗ ಲೈನಿಂಗ್ ಏನಿದೆ ಅದನ್ನು ನಾವು ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಈ ರೀತಿ ಟೂಲ್ಸನ್ನು ಯೂಸ್ ಮಾಡಿಕೊಂಡು ಅದೇನಿದೆ ಶಾರ್ಪ್ ಅದನ್ನು ನಾವು ಹೊರಗಡೆ ತಕ್ಕೋಬೇಕು. ಸ್ವಲ್ಪ ಡೆಲಿಕೇಟ್ ಇರುತ್ತೆ ಬಟ್ಟೆ ಅನ್ನೋದು, ಹಾಗಾಗಿ ನಿಧಾನವಾಗಿ ನಾವು ಇದನ್ನು ಹ್ಯಾಂಡಲ್ ಮಾಡಬೇಕು. ನೆಕ್ಸ್ಟ್ ನಾವು ಇಲ್ಲಿ ಕಿನಾರಿ ಸ್ಟಿಚಿಂಗು ಹಾಕೋಬೇಕು. ಡಿಸೈನ್ ಏನಿದೆ ಅದು ನೀಟಾಗಿ ಕುತ್ಕೋಬೇಕು ಅಂದರೆ ನಾವು ಕಿನಾರಿ ಸ್ಟಿಚಿಂಗು ಅಥವಾ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕೋಬೇಕು. ನಾನಿಲ್ಲಿ ಕಿನಾರಿ ಸ್ಟಿಚಿಂಗ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ತುದಿ ಹೊಲಿಗೆ ಹಾಕೋದ್ರಿಂದ ಅದು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಕಾಣುತ್ತೆ. ಸುತ್ತಲೂ ಅದೇ ಒಂದು ಮೆಥಡಲ್ಲೇ ಹೊಲಿತಾ ಹೋಗಬೇಕು. ಸೊ ಇವೆಲ್ಲ ತುಂಬ ಡೆಲಿಕೇಟ್ ಆಗಿರುವಂಥ ಒಂದು sleeve design ಆಗಿರುತ್ತೆ, ಯಾಕಂದರೆ ಮಣಿ ಎಲ್ಲ ಹಾಕ್ತೀವಿ ನಾವು ಆಮೇಲೆ. ಹಾಗಾಗಿ ಇದು ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೂ ಆದಷ್ಟು ಸ್ವಲ್ಪ ಲೂಸ್ ಬಿಟ್ಟೆ ಫಿಟ್ಟಿಂಗ್ ಅನ್ನೋದು ಕೊಡಬೇಕಾಗತ್ತೆ ನಾವು. ಆವಾಗ ನಾವು ಏನು ಮಣಿ ಹೊಲ್ದಿರ್ತೀವಲ್ವ ಅದು ಹರಿಯೋದಿಲ್ಲ, ನೀಟಾಗಿ ಕೂತಿರುತ್ತೆ. ಹಾಗಾಗಿ ಅದಕ್ಕೆ ಈಗ ಗ್ಯಾಪಲ್ಲಿ ಹೊಲಿತಾ ಇರೋದ್ರಿಂದ ಅದು ಕಾಲಿಂಚು ಗ್ಯಾಪ್ ಅಷ್ಟು ಅಗಲ ಕೂತ್ಕೊಳ್ಳುತ್ತೆ ಇದು ಡಿಸೈನು. ಹಾಗಾಗಿ ನಾವು ಆದಷ್ಟು ಆ ಬೀಡ್ಸು ಏನಿದೆ ಅದನ್ನು ನಾವು ದಪ್ಪ ಬೀಡ್ಸ್ ತೊಗೊಂಡು ಹಾಕಬೇಕು. ಇಲ್ಲಾಂದರೆ ಸಣ್ಣ ಮಣಿನೇ ಒಂದು 2-3 ಆದರೂ ಹಾಕಬೇಕಾಗತ್ತೆ, ಮಧ್ಯ ಗ್ಯಾಪ್ ಏನಿದೆ ಅದು ಫಿಲ್ ಆಗಬೇಕು ಅಂದರೆ. ನೋಡಿ, ಈ ರೀತಿ ಎಳೆದು ಹೊಲಿಯೋಕೆ ಹೋದರೆ ಸುಕ್ ಸುಕ್ ಬರುತ್ತೆ. ಹಾಗಾಗಿ ನಾವು ಆದಷ್ಟು ದೊಡ್ಡ ಬೀಡ್ಸನ್ನು ಹಾಕಿದರೆ ಅದು ಸುಕ್ಕು ಬರಲ್ಲ. ಇದು ಕೂಡ ಒಂದು ಟಿಪ್ಸು ಮತ್ತು ಟ್ರಿಕ್ಸು. ಈಗ ನಾನು ಸೂಜಿ ದಾರ ತೊಗೊಂಡಿದ್ದೀನಿ 3 ಎಳೆ. ಈಗ ಬೀಡ್ಸ್ ಏನಿದೆ ಅದನ್ನು ದೊಡ್ಡದೇ ತೊಗೊಂಡಿದ್ದೀನಿ ನಾನು. ಆ ಗ್ಯಾಪ್ ಕರೆಕ್ಟಾಗಿ ಕುತ್ಕೊಂಡ್ರೆ ನಿಮಗೆಲ್ಲೂ ಕೂಡ ಸ್ಲೀವ್ ಅನ್ನೋದು ಸುಕ್ಕು ಬರೋದಿಲ್ಲ, ನೀಟಾಗೆ ಕುತ್ಕೊಳ್ಳುತ್ತೆ. ಈಗ ಬೀಡ್ಸ್ ಹಾಕಿದ ಮೇಲೆ ನಾವು ಒಂದೆರಡು ಮೂರು ಗಂಟನ್ನು ಹಾಕಿದರೆ ಅದು ಬಿಚ್ಕೊಳ್ಳೋದಿಲ್ಲ. ಇನ್ನೊಂದ್ಸಲಿ ಅದರ ಬೀಡ್ಸ್ ಒಳಗೆ ಹೊಲಿಗೆ ಹಾಕೋದ್ರಿಂದ ಅದು 6 ಎಳೆ ದಾರದಲ್ಲಿ ಬೀಡ್ಸ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಅದು ಹರಿಯೋದಿಲ್ಲ.
ನೋಡಿ, ಈಗ ನಾವು ಮೇಲೆ ದಾರ ಫಿನಿಶಿಂಗ್ ನೀಟಾಗಿರ್ಬೇಕಂದ್ರೆ ಲೈನಿಂಗ್ ಒಳಗಡೆಯಿಂದನೇ ಥ್ರೆಡ್ ಅನ್ನೋದು ತೊಗೋಬೇಕು. ಸೊ ಅದೇ ರೀತಿ ಕೆಳಗಡೆನೂ ನಾನು ಬೀಡ್ಸ್ ಅನ್ನೋದನ್ನು ಹಾಕ್ಕೊತೀನಿ. ನೋಡಿ, ಈಗ ರೆಡಿಯಾಗಿದೆ. ಕೆಳಗಡೆ ನಾವು ಡಿಸೈನ್ ಮಾಡಬೇಕೀಗ ಮತ್ತೆ. ಹಾಗಾಗಿ ನಾವು ಫಸ್ಟೇ ಡಿಸೈನ್ ಅನ್ನೋದು ಕಟ್ ಮಾಡ್ಕೋಬೋದಿತ್ತು. ಸೊ ನಾನು ಆವಾಗ ಐಡಿಯಾ ಮಾಡಿರಲಿಲ್ಲ. ಈಗ ಮತ್ತೆ ಈಗ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನಾನು ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಈಗೆಲ್ಲ ವೇವ್ಸ್ ಥರ ಬರುತ್ತಲ್ವ ಡಿಸೈನ್ ಕೆಳಗಡೆ, ಆ ಥರ ನಾನು ಮಾರ್ಕಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಫಸ್ಟು ಯಾವಾಗಲೂ ಲೈನಿಂಗ್ ಅನ್ನೋದು ಮಾತ್ರ ಕಟ್ ಮಾಡ್ಕೋಬೇಕು. ಅವಾಗ ನೆಕ್ಸ್ಟು ಇದು ಮೇನ್ ಕ್ಲಾತ್ ಏನಿದೆ ಅದು ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ಡಿಸೈನು ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥದ್ದು. ಹಾಗಾಗಿ ಇದನ್ನು ಕೂಡ ಇದ್ರ ಜೊತೆಗೇ ಹೊಲಿತಾ ಇದ್ದೀನಿ. ಅವಾಗ ಎರಡು ಕಾಂಬಿನೇಷನ್ನು ತುಂಬ ಚೆನ್ನಾಗಿ ಇರುತ್ತೆ. ಸೊ ಲಾಸ್ಟಿಗೆ ನೀವು ಹೊಲ್ದಿದ್ದು blouse ಏನಿರುತ್ತಲ್ವ ಅದನ್ನು ನೋಡಿ ನೀವು ಕೂಡ ಇಷ್ಟಪಟ್ಟು ಹೊಲ್ಸ್ಕೊತೀರ. ಈಗ ನಾನು ಕೆಳಗಡೆ ಸಮನಾಗಿ ಕಟ್ ಮಾಡ್ಕೊಂಡಿದ್ದೀನಿ ಆ ಡಿಸೈನ್ ಏನಿದೆ ಅದರ ಸಮಕ್ಕೆ. ಮತ್ತು ಆದಷ್ಟು ಮಧ್ಯ ಗೊತ್ತಾಗಬೇಕು ಅಂದರೆ ನೀವು ಈ ರೀತಿ ಮಾರ್ಕ್ ಮಾಡ್ಕೊಂಬಿಟ್ಟು ನಾವು ಕಟ್ ಮಾಡ್ಕೊಬೇಕು. ಆದಷ್ಟು ಮಧ್ಯದ್ದು ಒಂದು ಕಟ್ ಮಾಡಿಕೊಂಡು ಉಳ್ದಿದ್ದು ಆಮೇಲೆ ಹೊಲ್ದಾದ್ಮೇಲೆ ಕಟ್ಟಿಂಗ್ ಅನ್ನೋದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ, ಎಲ್ಲೂ ಕೂಡ ಸುಕ್ಕು ಸುಕ್ಕು ಬರೋದಿಲ್ಲ. ಈಗ ನಾನು ನೀಟಾಗಿ ಇದನ್ನು ಜೋಡಿಸ್ಕೊತಾ ಇದ್ದೀನಿ. ಸಮ ಕಟ್ ಮಾಡಿರೋದ್ರಿಂದ ಎಲ್ಲೂ ಕೂಡ ವೇರಿಯೇಷನ್ನು ಆಗೋದಿಲ್ಲ. ಮತ್ತು ಕೆಳಗಡೆ ನಾವು 1/4 ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕು. ಆ ಡಿಸೈನ್ ಏನು ಬಂದಿದೆ ವೇವ್ಸ್ ಥರ ಅದೇ ಶೇಪಲ್ಲೇ ಹೊಲಿತಾ ಹೋಗಬೇಕು. ಸೊ ಆವಾಗ ಅದು ಉಬ್ಬು ಏನು ಬರುತ್ತಲ್ವ, ಉಬ್ಬಿರೋದು ಕೂಡ ನೀಟಾಗಿ ಹೊರಗಡೆ ಬರುತ್ತೆ. 1/4 ಇಂಚು ಗ್ಯಾಪಲ್ಲೇ ಡಿಸೈನು ಹೊಲಿಬೇಕು. ಸೊ ಅವಾಗ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನಾನೀಗ ಫುಲ್ಲು ಉದ್ದಕ್ಕೆ ಅದೇ ಥರನೇ ಹೊಲಿಗೆ ಅನ್ನೋದು ಹಾಕೊಂಬಿಟ್ಟು ನಿಮಗೆ ನೆಕ್ಸ್ಟು ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಪ್ರೀವಿಯಸ್ ವಿಡಿಯೋದಲ್ಲಿ ಇದ್ರದ್ದು ಬ್ಲೌಸಿಂದು ಬ್ಯಾಕ್ ನೆಕ್ ಡಿಸೈನು ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ನೀವು. ಸೊ ನೋಡಿ, ಈಗ ಕಟ್ ಮಾಡ್ಕೊಬೇಕು. ಇದು ಮೇನ್ ಕ್ಲಾತ್ ಏನಿದೆ ಅದನ್ನು ಕಟ್ಟಿಂಗ್ ಮಾಡಿಕೊಂಡು ಇದು ಕೂಡ ನೀಟಾಗಿ ಫಿನಿಶಿಂಗ್ ಬರಬೇಕಂದ್ರೆ ಕಂಪಲ್ಸರಿ ನಾವು ಅಲ್ಲಲ್ಲೇ ಈ ರೀತಿ ಮೂಲೆ ಏನಿರುತ್ತಲ್ವ ಅದನ್ನು ಕಟ್ ಮಾಡ್ಕೊಂಡೇಬೇಕು ಫ್ರೆಂಡ್ಸ್. ಮೂಲೆ ಕಟ್ ಮಾಡಲಿಲ್ಲ ಅಂದರೆ ನೀಟಾಗಿ ಬರಲ್ಲ. ಮತ್ತು ಅಲ್ಲಲ್ಲೇ ದೂರ ದೂರದಲ್ಲಿ ಈ ರೀತಿ ಉಬ್ಬು ಏನಿದೆ ಅದು ಹೊರಗಡೆ ಬರಬೇಕಂದ್ರೆ ಕಟ್ ಮಾಡ್ಕೊಳ್ಳೇಬೇಕು. ಸೊ ಈಗ ನಾನು ಇದನ್ನು ತಿರುಗಿಸ್ಕೊತಾ ಇದ್ದೀನಿ. ತಿರುಗಿಸ್ಕೊಂಡು ಕೆಳಗಡೆ ಮತ್ತೆ ನಾವು ಕಿನಾರಿ ಸ್ಟಿಚಿಂಗ್ ಅನ್ನೋದು ಹಾಕೋಬೇಕು. ಮತ್ತು ಡಿಸೈನ್ ಏನು ಬಂದಿದೆ ಅಲ್ವಾ ಅದನ್ನು ನೀಟಾಗಿ ಹೊರಗಡೆ ತಕ್ಕೋಬೇಕು. ಅದನ್ನು ನೀಟಾಗಿ ಫಿನಿಶಿಂಗು ಬರಬೇಕು, ಅದು ಡಿಸೈನ್ ಪ್ರಕಾರನೇ ಅಂದರೆ ನಾವು ಅದನ್ನು ನೀಟಾಗಿ ಹೊರಗಡೆ ತಕ್ಕೊಂಡು ಕಿನಾರಿ ಸ್ಟಿಚಿಂಗ್ ಅನ್ನೋದು ಹಾಕಬೇಕು.
ನೋಡಿ, ನಾನು ಪ್ರತಿಯೊಂದು ಇದು ಸ್ಲೀವ್ ಏನಿರುತ್ತಲ್ವ ಎಡ್ಜಿಗೆ ನಾನು ಇದೇ ರೀತಿಯೇ ಹೊಲಿತೀನಿ. ಪ್ಲೈನ್ ಇದ್ದರೂ ಇದೇ ರೀತಿಯೇ ತಿರುಗಿಸ್ಬಿಟ್ಟು ಹೊಲಿತೀನಿ. ಅವಾಗ ಕಿನಾರೆ ಸ್ಟಿಚಿಂಗ್ ಹಾಕ್ಕೊಂಡ್ರೆ ಹೆಮ್ಮಿಂಗ್ ಮಾಡೋದು ಕೂಡ ತಪ್ಪತ್ತೆ. ಕಿನಾರೆ ಸ್ಟಿಚಿಂಗು ತುದಿಯಲ್ಲಿ ಹೊಲಿಗೆ ಇರೋದ್ರಿಂದ ಅದು ಚೆನ್ನಾಗಿ ಕಾಣುತ್ತೆ ಫಿನಿಶಿಂಗು, ಯಾವುದೇ ರೀತಿ ಅಸಹ್ಯವಾಗಿ ಕಾಣೋದಿಲ್ಲ. ಈ ಬಾರ್ಡ್ರ್ ಇದ್ದಾಗಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಈ ಥರದ ಬೇರೆ ಬೇರೆ ಸ್ಲೀವ್ ಡಿಸೈನ್ ಏನಿದೆ ಅದೆಲ್ಲ ನೀವು ನೋಡಿ. ಸೊ ಪ್ರತಿಯೊಂದು ಈಸಿ ಮೆಥಡಲ್ಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕ್ಕೋಬೇಕು. ಇದೇ ಬೇರೆ ಬೇರೆ ಇದು ಮೇಲ್ಗಡೆ ನರಿಗೆ ಇಟ್ಟು ಹೊಲಿಯೋದು ಮತ್ತು ಕಾಂಬಿನೇಷನ್ ಮಾಡಿ ಡಿಸೈನ್ ಹೊಲ್ದಿರೋದು ಕೂಡ ಸುಮಾರಿದೆ. ಯಾಕಂದರೆ ಡಬಲ್ ಕಲರ್ ಸ್ಯಾರಿಗಳೆಲ್ಲ ಈಗ ತುಂಬ ಬರ್ತಾ ಇದೆ. ಹಾಗಾಗಿ ಕಾಂಬಿನೇಷನ್ ಮಾಡಿ ಹೊಲ್ದಿರೋ ಸ್ಲೀವ್ ಡಿಸೈನ್ ಕೂಡ ಇದೆ. ನಾನು ಐ ಕಾರ್ಡೆಲ್ಲ ಹಾಕಿರ್ತೀನಿ ನೋಡಿ. ಇದು ಮೇನ್ ಕ್ಲಾತ್ ಏನಿದೆ ಇದನ್ನು ನೀಟಾಗಿ ಸುತ್ತಲೂ ಕಟ್ ಮಾಡಿಕೊಂಡ್ರೆ ಈ ಸ್ಲೀವ್ ಡಿಸೈನ್ ಏನಿದೆ ರೆಡಿ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಫುಲ್ಲು ಹೊಲ್ದು ಏನು ಬಾಡಿ ಸೈಡ್ ಫಿಟ್ಟಿಂಗು ಎಲ್ಲ ಮಾಡಿರುವಂಥದ್ದು ಏನಿದೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಯಾರಿಗಾದರೂ ಇದು ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಈ ಡಿಸೈನು. ನೋಡಿ, ಫುಲ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಗೊತ್ತಾಗ್ತಿದೆ ಅಲ್ವಾ ನಿಮಗೆ. ಕೆಳಗಡೆ ವೇವ್ಸ್ ವೇವ್ಸ್ ಡಿಸೈನು, ಮಧ್ಯೆ ಬೀಡ್ಸ್ ಎರಡು ತುಂಬ ಚೆನ್ನಾಗಿ ಕಾಣುತ್ತೆ ಇದು.
Thank you for watching.